Hello young minds, welcome back to TTT Academy. I hope ಎಲ್ಲ DCET 2025 ವಿದ್ಯಾರ್ಥಿಗಳು ನಿಮ್ಮ DCET verifications, document verification ಅಲ್ಲಿ ಬ್ಯುಸಿ ಇರ್ತೀರಾ. ಹಾಗೆ ಕೆಲವು ಸ್ಟೂಡೆಂಟ್ಸ್ ಮಾತ್ರ ನಾನು ವೆರಿಫಿಕೇಷನ್ಸ್ಗೆ ಎಲಿಜಿಬಲ್, ನನಗೆ ಬ್ಯಾಕ್ಲಾಗ್ ಇದೆ, ನನ್ನ ಕತೆ ಏನು, ನಾನು ನೆಕ್ಸ್ಟ್ ಏನು ಮಾಡಬೇಕು, ಸೊ ಈ ಒಂದು ಕ್ವೆಶನ್ಸ್ಗಳು ಅರೈಸ್ ಆಗಿರುತ್ತೆ. ಸೊ I hope ಆ ಎಲ್ಲ ಕ್ವೆಶನ್ಸ್ಗಳಿಗೆ ಈ ವಿಡಿಯೋ ಮುಖಾಂತರ ನಿಮಗೆ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಎಷ್ಟೊಂದು ಜನ ಕಮೆಂಟು ಮಾಡ್ತಿದ್ರಿ, ಎಷ್ಟೊಂದು ಜನ ಪರ್ಸ್ನಲ್ ಆಗು ರೀಚ್ ಆಗ್ತಿದ್ರಿ. ಸೊ ಅವ್ರಿಗೆ ಇಂಡಿವಿಜುವಲ್ ಆಗಿ ಆನ್ಸರ್ಸ್ನ ಮಾಡೋದಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿನೇ ಈ ವಿಡಿಯೋ ಮಾಡ್ತಿರಕ್ಕಂಥದ್ದು. ಸೊ ಹಾಗಾಗಿ ಫಸ್ಟ್ ಯಾರೆಲ್ಲ ನಮ್ಮ ಚಾನಲ್ಗೆ ಮೊದಲನೇ ಸಲ ವ್ಯೂ ಮಾಡ್ತಿದ್ದೀರೋ, don't forget to subscribe our channel as well as don't forget to share with your friends, because ಈ ಇನ್ಫಾರ್ಮೇಷನ್ಸ್ ಮೈಟ್ ಅವ್ರಿಗೂ ಹೆಲ್ಪ್ಫುಲ್ ಆಗ್ಬೋದು. So let's get into the topic. So backlog ಇದೆ, ಬ್ಯಾಕ್ಲಾಗ್ ಇರೋ ಸ್ಟೂಡೆಂಟ್ಸು ನಡೀತಿರೋ ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ಗೆ ಎಲಿಜಿಬಲ್? First questions. So ನೀವು ಎಲಿಜಿಬಲ್ ಆಗೋದಿಲ್ಲ, because eligible ಆಗೋದಕ್ಕೆ ನಿಮ್ಮ diploma complete original marks card ಬೇಕಾಗುತ್ತೆ, ಅಥವಾ ಯಾರೆಲ್ಲ ಸಿಕ್ಸ್ತ್ ಸೆಮ್ ರಿಸಲ್ಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ರು, ಕಾಲೇಜ್ ಕಡೆಯಿಂದ ಕೊಟ್ಟಿರೋ PDC certificate ಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ ಆ ಒಂದು ಸರ್ಟಿಫಿಕೇಟ್ ಇಲ್ಲದೆ ಇರೋ ಕಾರಣಕ್ಕೆ ನೀವು ವೆರಿಫಿಕೇಷನ್ಸ್ಗೆ ಎಲಿಜಿಬಲ್ ಆಗೋದಿಲ್ಲ. ಸೊ ಹಾಗಾದ್ರೆ ಏನು ಮಾಡಬೇಕು, what next? So ನಾಳೆ ಲಾಸ್ಟ್ ಡೇ ಇದೆ ನಿಮ್ಮ ಮೇಕಪ್ ಎಕ್ಸಾಮ್ಗೆ ಫೀಸ್ನ ಪೇ ಮಾಡೋದಕ್ಕೆ. ಸೊ ಹಾಗಾಗಿ ಫಸ್ಟು ಹೋಗಿ ಫೀಸ್ನ ಪೇ ಮಾಡಿ ಮೇಕಪ್ ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಡಿ. ಸರ್, ನಾನು ಮೇಕಪ್ ಎಕ್ಸಾಮ್ನ ಕ್ಲಿಯರ್ ಮಾಡಾದ್ಮೇಲೆ ನಾನು DCET 2025 through engineering join ಆಗ್ಬೋದಾ? Yes, definitely you can. ಹೆಂಗೆ ಅಂದರೆ ಲಾಸ್ಟ್ ಇಯರ್ ಇನ್ಫಾರ್ಮೇಷನ್ ಬೇಸ್ಡ್ ಇದನ್ನು ಹೇಳ್ತಿರ್ತಕ್ಕಂಥದ್ದು. ಸೊ DCET 2025ಗೆ ಎಕ್ಸಾಮ್ ಬರ್ದಿರೋರು ಮೇಕಪ್ ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಂಡ್ರೆ ನಿಮಗೆ ಅಂತಾನೆ ಸಪ್ರೇಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ ಡೇಟನ್ನು ಅಲೌಟ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡ್ಕೊಬೋದು. ಆ್ಯಂಡ್ then upcoming ರೌಂಡ್ಸಲ್ಲಿ ನೀವು ಪಾರ್ಟಿಸಿಪೇಟ್ನ ಮಾಡ್ಬೋದು. ಪ್ರಾಬಬ್ಲಿ ಸೆಕೆಂಡ್ ಆರ್ ಥರ್ಡ್ ರೌಂಡಲ್ಲಿ ನೀವು ಪಾರ್ಟಿಸಿಪೇಟ್ನ ಮಾಡ್ಬೋದು. ಸೊ ಹಾಗಾಗಿ ಹೋಗಿ, ನಾಳೆನೇ ಲಾಸ್ಟ್ ಡೇಟ್ ಇದೆ ಮೇಕಪ್ ಎಕ್ಸಾಮ್ಗೆ. ಸೊ don't forget, ಹೋಗ್ಬಿಟ್ಟು ಪೇ ಮಾಡಿ ಮೇಕಪ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಡಿ, then ನೀವು ಎಲಿಜಿಬಲ್ ಆಗ್ತೀರಾ. So you can see this is last year ಇದೇ ಥರ ಅಪ್ಡೇಟನ್ನು ಬಿಟ್ಟಿದ್ರು. So you can see makeup exam document verification schedule ಅಂತಲೇ ಬಿಡ್ತಾರೆ. ಸೊ 2025ಗೂ ಸಹ ಬಿಡ್ತಾರೆ. ಆ್ಯಂಡ್ then ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ನ ಮಾಡಿ ಎಲಿಜಿಬಲ್ ಆಗ್ತೀರಾ. ಸೊ ಆ ಮುಖಾಂತರ ಸೀಟನ್ನು ಪಡ್ಕೊಬೋದು. ಸೊ ಇವಾಗ ನಡೀತಿರೋ ಡಾಕ್ಯುಮೆಂಟ್ ವೆರಿಫಿಕೇಷನ್ಸಲ್ಲಿ ಎಲಿಜಿಬಲ್ ಆಗೋದಿಲ್ಲ. ಸೊ ಹಾಗಾಗಿನೇ so you can see this last 10th of June 2025 ನಿಮ್ಮ ಮೇಕಪ್ ಎಕ್ಸಾಮ್ಗೆ ಲಾಸ್ಟ್ ಡೇಟ್ ಇದೆ ಎಕ್ಸಾಮ್ ಫೀಸ್ನ ಪೇ ಮಾಡೋದಕ್ಕೆ. ಮಿಸ್ ಮಾಡ್ಕೊಂಬಿಡಿ, ಈಗಲೇ ಹೋಗಿ ಪೇ ಮಾಡಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿಯವರು ನಿಮ್ಮ DCET document verification centre list ಮತ್ತೊಂದು ಲಿಸ್ಟನ್ನು ಆ್ಯಡ್ ಮಾಡಿದ್ದಾರೆ. You can see this DCET 2025 and additional DCET verification center has been opened at Government Polytechnic Chintamani. So ಚಿಂತಾಮಣಿಲೂ ಸಹ ಇವಾಗ ಅವೈಲೇಬಲ್ ಇದೆ, ನೀವು ಹೋಗ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ನ ಮಾಡಿಸ್ಕೊಬೋದು. ಅಂಡ್ then sir, ಎಷ್ಟೊಂದು ಜನ ಹೇಳ್ತಿದ್ರು ಸರ್ ಆನ್ಲೈನ್ ಅಪ್ಲಿಕೇಶನ್ಸು ಮತ್ತು document verification appointment link work ಆಗ್ತಿಲ್ಲ, ಏನು ಮಾಡಬೇಕು ಅಂತ. ನಾವು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿದರೆ you can take a appointment. So I hope ಎಲ್ಲ ಬ್ಯಾಕ್ಲಾಗ್ ಇರೋ ಸ್ಟೂಡೆಂಟ್ಸ್ಗೂ ಈ ವಿಡಿಯೋ ಮುಖಾಂತರ ಆನ್ಸರ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. If this video makes helpful for you, so don't forget to subscribe and don't forget to share with your friends. Thank you. ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಗೋಸ್ಕರ ಕೆಳಗೆ ಕಾಣಿಸ್ತಿರೋ ಲಿಂಕ್ನ ಪ್ರೆಸ್ ಮಾಡಿ. ಸೊ ಆ ಲಿಂಕಲ್ಲಿ ನಿಮಗೆ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ವಾಟ್ಸಪ್ ಲಿಂಕು ಇದೆ. ಸೊ ನಮ್ಮ ಜೊತೆ ಕನೆಕ್ಟ್ ಆಗಿ ಎಲ್ಲ ಅಪ್ಡೇಟನ್ನು ಅದ್ರ ಮುಖಾಂತರ ನಿಮಗೆ ಕೊಡ್ತಾ ಹೋಗ್ತೀವಿ. Thank you and all the best.